Sports Mail, ಇದು ಕನ್ನಡಿಗರ ಕ್ರೀಡಾಂಗಣ.
ಸ್ನೇಹಿತರೆ ನಮಸ್ಕಾರ, ಸ್ಪೋರ್ಟ್ಸ್ ಮೇಲ್ಗೆ ಸ್ವಾಗತ. ನಾನು ಸೋಮಶೇಖರ್ ಪಡುಕೆರೆ. ಸ್ನೇಹಿತರೆ, ನಾವಿವತ್ತು ಮಂಗಳೂರಿನ ಉರ್ವ ಸ್ಟೋರ್ನಲ್ಲಿರುವಂಥ ಬ್ಯಾಪ್ಟಿಸ್ಟ್ ಬ್ಯಾಡ್ಮಿಂಟನ್ ಅಕಾಡೆಮಿಯಲ್ಲಿದ್ದೀವಿ. ಇದು ಬ್ಯಾಪ್ಟಿಸ್ಟ್ ಸ್ಪೋರ್ಟ್ಸ್ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟಿಂದ ನಡೀತಿರುವಂಥ ಒಂದು ತರಬೇತಿ ಕೇಂದ್ರ. ಈ ಕೇಂದ್ರದಲ್ಲಿ ಒಂದು ಶಟಲ್ ಥ್ರೋಯಿಂಗ್ ಮೆಷಿನ್ ಇದೆ. ಸಾಮಾನ್ಯವಾಗಿ ಕ್ರಿಕೆಟ್ನಲ್ಲಿ ಬೌಲಿಂಗ್ ಮೆಷಿನ್ ಇದೆಯಲ್ಲ, ಅದೇ ರೀತಿಯಲ್ಲಿ ಕಾನ್ಸೆಪ್ಟನ್ನು ಇಟ್ಟುಕೊಂಡು ಚೀನಾದವರು ತಯಾರಿಸಿದಂಥ ಒಂದು ಮೆಷಿನ್ ಇದೆ. ಅಂದರೆ ಎಲ್ಲ ಸಂದರ್ಭಗಳಲ್ಲಿಯೂ ನಮಗೆ ಸರಿ ಸಾಮರ್ಥ್ಯವುಳ್ಳಂಥ ಆಟಗಾರರು ಸಿಗುವುದಿಲ್ಲ ತರಬೇತಿ ವೇಳೆ. ಹಾಗಾಗಿ ನಾವು ಇಂಥ ಮೆಷಿನ್ಗಳಿಗೆ ಶರಣಾಗಬೇಕಾಗ್ತದೆ, ಅಂತೇಳಿದರೆ ಹೊಂದಿಕೊಳ್ಳಬೇಕಾಗ್ತದೆ. ಸೊ ಇದರಲ್ಲಿ ಸ್ಪೀಡನ್ನು ಜಾಸ್ತಿ ಮಾಡಿಕೊಳ್ಳುವಂಥದ್ದು ಅಥವಾ ಡ್ರಾಪ್ ಶಾಟ್ಗಳಿಗೆ, ಸ್ಮ್ಯಾಶ್ಗಳಿಗೆ, ಪ್ರತಿಯೊಂದಕ್ಕೂ ಕೂಡ ಈ ಮೆಷಿನ್ ಕೆಲಸ ಮಾಡ್ತದೆ. ಆತ್ಮೀಯರಾದಂಥ ಬ್ಯಾಡ್ಮಿಂಟನ್ ತಜ್ಞರಾದಂಥ ಮಾಜಿ ಆಟಗಾರರಾದಂಥ ಗಣೇಶ್ ಕುಡ್ವಾ ಸರ್ ಈ ಮೆಷಿನ್ ಬಗ್ಗೆ ನಮಗೆ ವಿವರಣೆಯನ್ನು ನೀಡ್ತಾ ಇದ್ದಾರೆ. ಬನ್ನಿ ನೋಡೋಣ.
We are having a shuttle throwing machine which is used for feeding. ಶಟ್ಲಲ್ಲಿ multi feeding ಅಂತ ಎಲ್ಲರೂ ಮಾಡ್ತಿದ್ರು. ಮಲ್ಟಿ ಫೀಡಿಂಗ್ ಅಂದರೆ ಏನಂದರೆ, ಕೈಯಲ್ಲಿ 12ರಿಂದ 15 ಶಟ್ಲ್ ಇಟ್ಟುಕೊಂಡು ಹೊಡಿತಾ ಇರ್ತಾರೆ, ಹಿಂದೆ ಮುಂದೆ ಎಲ್ಲ ಕಾರ್ನರ್ಸ್ಗಳನ್ನು ಕವರ್ ಮಾಡ್ತಾರೆ. ಅದು ಮಾಡೋದು ಮಲ್ಟಿ ಫೀಡಿಂಗ್. ಈಗ ಮಲ್ಟಿ ಫೀಡಿಂಗ್ನ ಮೆಷಿನ್ಸ್ಗಳು ಬಂದದ್ರಿಂದ ನಾವು ಮೆಷಿನ್ಸ್ಗಳನ್ನು ಉಪಯೋಗ ಮಾಡಲಿಕ್ಕೆ ಶುರು ಮಾಡಿದ್ದೇವೆ. ನಮ್ಮ ಹತ್ರ ಇಲ್ಲಿ ಈಗ ಒಂದು ಶಟಲ್ ಥ್ರೋಯಿಂಗ್ ಮೆಷಿನ್ ಉಂಟು. ಅದು ಬೇಕಾದ ಆ್ಯಂಗಲ್ಗಳಲ್ಲಿ ಬೇಕಾದ ಹಾಗೆ ಬಿಸಾಡ್ತದೆ. ಅದರಲ್ಲಿ ನಾವು ಆ್ಯಕ್ಚುಲಿ ಒಂದು ಸಲಕ್ಕೆ 160 ಶಟ್ಲ್ ಹಿಡಿತದೆ. ನಾವೀಗ ಖಾಲಿ 2.5-3 ಬ್ಯಾರಲ್ ಮಾತ್ರ ಹಾಕಿದ್ದೇವೆ. ಅಂದರೆ 40ರಿಂದ 60 ಶಟ್ಲ್ ಉಂಟು ಇದರಲ್ಲಿ. ಈಗ ಹಾಕಿದ ನಂತರ, ಈಗ ನಾವು ಇಲ್ಲಿ ಮೇಲೆ ಸಿಕ್ಕಿಸಿದ ನಂತರ ಈಗ ನಮ್ಮ ಮೆಷೀನೇ ಅದನ್ನು ಮೇಲಕ್ಕೆ ಕೊಂಡೋಗ್ತದೆ. ಇಲ್ಲಿ ನೀವು ನೋಡಿದರೆ ಇಲ್ಲಿ ಒಂದು ಸ್ವಿಚ್ ಉಂಟು, ಟ್ಯಾಬ್ ಉಂಟು. ಇಲ್ಲಿ ಒತ್ತಿದ ಕೂಡಲೇ ಮೆಷಿನ್ ಮೇಲೆ ಹೋಗಲಿಕ್ಕೆ ಶುರು ಆಗ್ತದೆ. ಇಲ್ಲಿಂದ ನೀವು ನೋಡ್ಬೋದು, 7 ಫೀಟ್ನವರೆಗೆ ಮೇಲೆ ಹೋಗ್ತದೆ ಇದು. ಅಲ್ಲಿಂದ ಒಬ್ಬ ಮನುಷ್ಯ ಹೊಡೆಯುವ ಆ್ಯಂಗಲ್ ಕವರ್ ಮಾಡುವಷ್ಟು ಮೇಲೆ ಹೋಗ್ತದೆ ಶಟಲ್. ಫುಲ್ ಮೇಲೆ ಹೋಗ್ತಾ ಉಂಟು ಶಟಲ್ ಬಾಕ್ಸ್. ನೀವು ಇಲ್ಲಿ ನೋಡ್ಬೋದು, 7 ಫೀಟ್ ತನಕ ಮೇಲೆ ಹೋಗ್ತದೆ. ಅದರ ನಂತರ ನಾವಿಲ್ಲಿ ಸೆಟ್ಟಿಂಗ್ ಮಾಡ್ತೇವೆ. ಈಗ ನಾನು ಶಟಲನ್ನು ಇದರಲ್ಲಿ ಪ್ರೋಗ್ರಾಮ್ ಮಾಡಲಿಕ್ಕಾಗುವಂಥ ಟ್ಯಾಬ್ಲೆಟ್ ಬೇಸ್ಡ್ ಕಂಪ್ಯೂಟರ್ ಇದು. ಇದರಲ್ಲಿ ನಾನು ಇದನ್ನು ಈಗ ಪ್ರೋಗ್ರಾಮ್ ಮಾಡ್ತಾ ಇದ್ದೇನೆ. ಫಸ್ಟ್ ಪ್ರೋಗ್ರಾಮಿಗೆ ಒತ್ತಿದ್ದೇನೆ.
ಇಲ್ಲಿ ಒತ್ತಿದ ನಂತರ ಈಗ ಪ್ರೋಗ್ರಾಮ್ ಆಗ್ತದೆ ನಮ್ಮದು. ಇಷ್ಟು ಜಾಗದಲ್ಲಿ ಬಿಡ್ತದೆ, ಬಿಸಾಡ್ತದೆ. ಈ ಆ್ಯಂಗಲ್ಗಳನ್ನು ನೀವು ನೋಡ್ಬೋದು. ಈಗ ಒಂದು ಮೇಲೆ, ಇದೇ ರೀತಿ ಈ ಬದಿಯಲ್ಲಿ ಇನ್ನೊಂದು ಮೇಲೆ, ಇದೇ ರೀತಿ ಎರಡನೇದು ಕೆಳಗೆ ಸ್ಮ್ಯಾಶ್ ಮಾಡ್ತದೆ ಇದು. ಇದು ಎರಡು ಸ್ಮ್ಯಾಶ್ ಮಾಡುವ ಆ್ಯಂಗಲ್ಗಳು. ಇದರಲ್ಲಿ ಈಗ ಇಲ್ಲಿ ನೀವು ಕಾಣ್ಬೋದು, ಇಲ್ಲಿ ಡಿಸ್ಪ್ಲೇ ಬರ್ತದೆ. ಈ ರೀತಿಯ ಆ್ಯಂಗಲ್ಗಳುಂಟು, 100 ಉಂಟು. ಇದರಲ್ಲಿ ಫ್ರೀಕ್ವೆನ್ಸಿ ಹೆಚ್ಚು ಮಾಡಲಿಕ್ಕಾಗ್ತದೆ. ಇದೇ ರೀತಿ ಆ್ಯಂಗಲ್ಗಳನ್ನು ಮುಂದೆ ಕೊಂಡೋಗಿ ಬದಲಾವಣೆ ಆ್ಯಂಗಲ್ಗಳನ್ನು ಮಾಡಲಿಕ್ಕಾಗ್ತದೆ. ಈಗ ಇಲ್ಲಿ 100, 7, 19 ಇಲ್ಲಿ ಉಂಟು. ಇಲ್ಲಿ ಮಾತ್ರ ಬೇರೆ ಉಂಟು. ಇದನ್ನು ಕೂಡ ಈಗ 100 ಮಾಡ್ತೇನೆ. 100, 7. ಇದು ಆ್ಯಂಗಲನ್ನು 19ಕ್ಕೆ ನಾನು ನಿಲ್ಲಿಸ್ತೇನೆ ನಾನು. ಈಗ 4 ಮಾತ್ರ ಸೆಟ್ಟಿಂಗ್ ಮಾಡಿದ್ದೇವೆ. ಇದರಲ್ಲಿ ಪ್ರತಿಯೊಂದರಲ್ಲಿ 100, 10, 15 ಉಂಟು. 10 ಇದ್ದದನ್ನು ನಾನು ಇದನ್ನು 10 ಬಿಡ್ತೇನೆ. ಈಗ 9 ಮಾಡಿದೆ. ಈಗ ಇಲ್ಲಿ 9, ಇದು 18, ಇದು 60 ಉಂಟು ಸ್ಪೀಡ್, ಅದನ್ನು 100 ಮಾಡ್ತೇನೆ. ಇದು 10 ಇದ್ದದ್ದು 9 ಮಾಡ್ತೇನೆ. ಇಲ್ಲಿ ಕೆಳಗೆ 38 ಇದ್ದದ್ದನ್ನು ಕಡಿಮೆ ಮಾಡಿ 15ಕ್ಕೆ ತರ್ತೇನೆ. 18ಕ್ಕಿಟ್ಟಿದ್ದೇನೆ. ಇದು ಕೂಡ ಈಗ ಬದಲಾವಣೆ ಮಾಡ್ತೇನೆ. 60 ಇದ್ದದ್ದು 100, 10 ಇದ್ದದ್ದು 9, 38 ಇದ್ದದ್ದು ಆಯಿತು. ಈಗ ಇಲ್ಲಿಂದ ನಾವು ಸೆಟ್ಟಿಂಗ್ ಮಾಡಿದ್ದೇವೆ. ಅಲ್ಲಿ ನಮ್ಮ ಇಬ್ಬರು ಮಕ್ಕಳು ನಿಂತಿದ್ದಾರೆ. ಒಬ್ಬ ಈಚೆಯಿಂದ ಟಾಸ್ ಮಾಡ್ತಾನೆ, ಇನ್ನೊಬ್ಬಳು ಈಚೆಯಿಂದ ಮಾಡ್ತಾಳೆ. ಈಗ ಆರಂಭ ಮಾಡ್ತಿದ್ದೇವೆ. Players ready. ಈಗ ಶಟ್ಲ್ ಬಿಸಾಡಲಿಕ್ಕೆ ಶುರು ಆಗ್ತದೆ. Next, next, ready.
ಆಯಿತು, ಬಾ.
ಸ್ನೇಹಿತರೆ ನಮಸ್ಕಾರ. ನಮ್ಮೊಂದಿಗೆ ಅರುಣ್ ಬ್ಯಾಪ್ಟಿಸ್ಟ್ ಸರ್ ಇದ್ದಾರೆ. ಸೈಂಟ್ ಎಲೋಷಿಯಸ್ ಪ್ರಾಥಮಿಕ ಶಾಲೆಯ ದೈಹಿಕ ಶಿಕ್ಷಕರು. ಅವರು ಬ್ಯಾಪ್ಟಿಸ್ಟ್ ಬ್ಯಾಡ್ಮಿಂಟನ್ ಅಕಾಡೆಮಿನ ನಡೆಸ್ತಾ ಇದ್ದಾರೆ. ಜೊತೆಯಲ್ಲಿ ಬ್ಯಾಪ್ಟಿಸ್ಟ್ ಸ್ಪೋರ್ಟ್ಸ್ ಫೌಂಡೇಶನ್ ಚಾರಿಟಬಲ್ ಟ್ರಸ್ಟ್ನ ಪ್ರಮುಖರು ಆಗಿರ್ತಾರೆ. ತಮ್ಮ ಇಬ್ಬರು ಮಕ್ಕಳನ್ನು ಕೂಡ ಕ್ರೀಡೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಒಬ್ಬ ಮಗ ರಾಜ್ಯದ ಉತ್ತಮ ಆಟಗಾರನು ಕೂಡ ಬೆಂಗಳೂರಿನಲ್ಲಿದ್ದಾನೆ. ಸೊ ಇವರು ಆಧುನಿಕ ತಂತ್ರಜ್ಞಾನವನ್ನು ಅಕಾಡೆಮಿಯಲ್ಲಿ ಅಳವಡಿಸಿಕೊಂಡಿದ್ದಾರೆ ಅನ್ನೋದು ವಿಶೇಷ. ಸರ್ ನಮಸ್ತೆ, Sports Mail ಗೆ ಸ್ವಾಗತ ಸರ್.
ನಮಸ್ತೆ.
ಸರ್, ಇದು ಇಂಥ ಒಂದು ನಗರದ ಮಧ್ಯಭಾಗದಲ್ಲಿ ಅದು ಮನೆಯ ಮೇಲ್ಗಡೆ ಅಕಾಡೆಮಿಯನ್ನು ಕಟ್ಟುವಂಥ, ಬ್ಯಾಡ್ಮಿಂಟನ್ ಕೋರ್ಟನ್ನು ಸ್ಥಾಪಿಸುವಂಥ ಒಂದು ಯೋಚನೆ ಹೇಗೆ ಬಂತು ಸರ್?
ಸರ್, ಮುಖ್ಯವಾಗಿ ನಾವಂದರೆ ಹಳೆಯಂಗಡಿಗೆ ಪ್ರಾಕ್ಟೀಸಿಗೆ ಹೋಗ್ತಾ ಇದ್ದೆವು. ಇಲ್ಲಿಂದ ಒಂದು 20 ಕಿಲೋಮೀಟರ್ ದೂರ. ಮಗಳಿಗೋಸ್ಕರ ನಾನು ಪ್ರಾಕ್ಟೀಸ್ ಮಾಡಲಿಕ್ಕೆ ಕರ್ಕೊಂಡು ಹೋಗ್ತಿದ್ದೆ. ಆಗ ನಾವು ಯೋಚಿಸಿದೆವು, ಮನೆಯ ಮೇಲೆ ಒಂದು ಬ್ಯಾಡ್ಮಿಂಟನ್ ಕೋರ್ಟ್ ಮಾಡುವ. ಯಾಕೆಂದರೆ ಇಲ್ಲಿಂದ ಡೈಲಿ 20 ಕಿಲೋಮೀಟರ್ ಹೇಳುವಾಗ ಹೋಗುದು 20 ಕಿಲೋಮೀಟ್ರ್, ಬರುವುದು 20 ಕಿಲೋಮೀಟ್ರ್, ತುಂಬ ಕಷ್ಟ ಆಗ್ತಿತ್ತು. ಒಂದು 2 ವರ್ಷ ನಾವು ಹೋದೆವು ಅಲ್ಲಿ, ನಮ್ಮ ಟಾರ್ಪಡಸ್ ಕ್ಲಬ್, ಬ್ಯಾಡ್ಮಿಂಟನ್ ಕ್ಲಬ್ ಅಂತ ಅಲ್ಲಿ ಹೋಗ್ತಾ ಇದ್ದೆವು.
ಗೌತಮ್.
ಗೌತಮ್, ಎಸ್, ಗೌತಮ್ ಶೆಟ್ಟಿ ಅವರದು. ಅದರ ನಂತರ ನಾವು ಇಲ್ಲಿ ನಮ್ಮ ಮನೆಯ ಮೇಲೆ ನಾವು ಸ್ವಲ್ಪ ಬಿಲ್ಡಿಂಗನ್ನು ಎಕ್ಸ್ಟೆನ್ಷನ್ ಮಾಡಿ ಮಗಳಿಗೋಸ್ಕರ ಫಸ್ಟ್ ನಾವು ಬ್ಯಾಡ್ಮಿಂಟನ್ ಮರಿಯಾ ಅಂಜಲಿ ಬ್ಯಾಪ್ಟಿಸ್ಟ್.
ಮಗಳ ಹೆಸರು ಹೇಳಿ.
ಅವಳು ರಾಜ್ಯ ಮಟ್ಟದ ಒಂದು ಉತ್ತಮ ಬ್ಯಾಡ್ಮಿಂಟನ್ ಆಟಗಾರ್ತಿಯಾಗಿದ್ಲು. ಈ ಮಂಗಳೂರು ವಿಶ್ವವಿದ್ಯಾನಿಲಯವನ್ನು 2 ಸಲ ಪ್ರತಿನಿಧಿಸಿದ್ದಾಳೆ. ಅವಳಿಗೆ ಆರಂಭ ಮಾಡಿಸಿದ ಬ್ಯಾಡ್ಮಿಂಟನ್ ಕೋರ್ಟಲ್ಲಿ ಅದರ ನಂತರ ಮಗ ಆಟ ಆರಂಭಿಸಿದ.
ಅವನ ಹೆಸರು ಹೇಳಿ.
ಕ್ರಿಸ್ ಅಂಜನ್ ಬ್ಯಾಪ್ಟಿಸ್ಟ್ ಅಂತ. ಈಗ ಪ್ರಸ್ತುತ ಅವನು ಬೆಂಗಳೂರಿನಲ್ಲಿ ವಾಸಿಸ್ತಾ ಇದ್ದಾನೆ. ಈಗಾಗಲೇ ಅವನು ಉಜಿರೆಯಲ್ಲಿ ಸೆಕೆಂಡ್ PUC ಮುಗಿಸಿ ಉಜಿರೆಯಲ್ಲಿಯೇ ಅವನ ಡಿಗ್ರಿಯನ್ನು ಕಂಟಿನ್ಯೂ ಮಾಡ್ತಾ ಇದ್ದಾನೆ. ರಾಜ್ಯ ಮಟ್ಟದಲ್ಲಿ ಡಬಲ್ಸ್ನಲ್ಲಿ ನಂಬರ್ 2 ಆಗಿದ್ದಾನೆ. ಅದೇ ರೀತಿ ಭಾರತ ದೇಶದ, ನಮ್ಮ ಭಾರತದ ರಾಜ್ಯ ಇದರಲ್ಲಿ ರ್ಯಾಂಕಿಂಗ್ನಲ್ಲಿ 9ನೇ ಸ್ಥಾನದಲ್ಲಿ, ಡಬಲ್ಸಲ್ಲಿ 9ನೇ ಸ್ಥಾನದಲ್ಲಿದ್ದಾನೆ.
Very nice.
ಅದೇ ರೀತಿ ಇಂಟರ್ನ್ಯಾಷನಲ್ ಜೂನಿಯರ್ ರ್ಯಾಂಕಿಂಗಲ್ಲಿ 102ನೇ ಸ್ಥಾನದಲ್ಲಿದ್ದಾನೆ ಡಬಲ್ಸ್ನಲ್ಲಿ.
Very nice.
ಹೀಗೆ ಅವನಿಗೋಸ್ಕರ ಆರಂಭವಾದದ್ದು. ಅದರ ನಂತರ ನಾವು ಏನು ಮಾಡಿದೆವು ಅಂದರೆ, ಇಲ್ಲಿ ಅವನಿಗೆ ಪ್ರಾಕ್ಟೀಸ್ ನಡೀತಾ ಇತ್ತು ಮಂಗಳೂರು ಊರ್ವಸ್ಟೂರಿನಲ್ಲಿ. ಅದರ ನಂತರ ಅವನ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಮುಖ್ಯವಾಗಿ ಬ್ಯಾಡ್ಮಿಂಟನ್ಗೆ ನಾವು ಶ್ರೇಯಸ್ SBA badminton ಅಕಾಡೆಮಿಗೆ ನಾವು ಶಿಫ್ಟ್ ಮಾಡಿದೆವು. ಅದರ ನಂತರ ಅಲ್ಲಿಂದ ನಾವೀಗ ಅವನಿಗೆ ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ದೇವೆ.
ಓಕೆ ಓಕೆ ಓಕೆ
ಹೀಗೆ ನಮ್ಮ ಈ ಒಂದು ಬ್ಯಾಡ್ಮಿಂಟನ್ನ ಏನು ಜರ್ನಿ ಆರಂಭ ಆಯಿತು.
ಸೊ ಈಗ ಇಲ್ಲಿ ಯಾರೆಲ್ಲ ಬರ್ತಾರೆ ಸರ್? ಯಾವ ರೀತಿಯಲ್ಲಿ ಬಳಕೆ ಆಗ್ತಾ ಇದೆ ಈಗ ಅಕಾಡೆಮಿ ಅನುಪಸ್ಥಿತಿಯಲ್ಲಿ, ಮಕ್ಕಳ ಅನುಪಸ್ಥಿತಿಯಲ್ಲಿ?
ಈಗ ಮಕ್ಕಳಂದ್ರೆ ನನ್ನ ಮಕ್ಕಳಿಲ್ಲ, ಆದರೆ ನಾವು ಹೊರಗಿನ ಮಕ್ಕಳು ತುಂಬ ಮಕ್ಕಳು ಬರ್ತಾ ಇದ್ದಾರೆ. ಹಾಗೆ ಮುಖ್ಯವಾಗಿ ನಾವು Baptist Charitable Trust, Baptist Sports Foundation Charitable Trust ಅಂತ ನಾವು ಆರಂಭಿಸಿದೆವು. ಇದರಲ್ಲಿ ನಾವು ಮುಖ್ಯವಾಗಿ ನಮ್ಮ ಗಣೇಶ್ ಕುಡುವರವರು ಟ್ರಸ್ಟಿ ಕೂಡ ಆಗಿದ್ದಾರೆ.
ಹಾಂ ಸರ್.
ಅವರ ಒಂದು ಮುತುವರ್ಜಿಯಲ್ಲಿ ನಾವು ಈ ಸ್ಪೋರ್ಟ್ಸನ್ನು ನಾವು ಕಂಟಿನ್ಯೂ ಮಾಡ್ತಾ ಇದ್ದೇವೆ. ತುಂಬ ಶಾಲೆಯ ಮಕ್ಕಳಿಗೆ ಅವರು ಫ್ರೀ ಕೋಚಿಂಗ್ ಕೊಡ್ತಾ ಇದ್ದಾರೆ. ಇಲ್ಲಿ ನಾವು ಕೇವಲ ಹಣದ್ದು ಮಾತ್ರ ಅಂತಲ್ಲ, ನಾವು ಹೆಚ್ಚಾಗಿ ಮುಖ್ಯವಾಗಿ ಅವರು ಕನ್ನಡ ಮಾಧ್ಯಮ ಶಾಲೆಯ ಮಕ್ಕಳಿಗೆ ಫ್ರೀ ಕೋಚಿಂಗ್ ಅನ್ನು ಕೂಡ ನೀಡ್ತಾ ಇದ್ದಾರೆ.
ಹಾಂ ಸರ್. ಸರ್, ಧನ್ಯವಾದಗಳು ಸರ್ ನಮ್ಮೊಂದಿಗೆ ಮಾತನಾಡಿದ್ದಕ್ಕೆ. ಸ್ನೇಹಿತರೆ ನಮಸ್ಕಾರ. ನಮ್ಮೊಂದಿಗೆ ಮಂಗಳೂರಿನ ಗಣೇಶ್ ಕುಡ್ವ ಸರ್ ಇದ್ದಾರೆ. ಮಾಜಿ ಬ್ಯಾಡ್ಮಿಂಟನ್ ಆಟಗಾರ, ಮೆಂಟರ್, ಬ್ಯಾಡ್ಮಿಂಟನ್ ಕೋಚ್, ಮಕ್ಕಳಿಂದ ಹಿಡಿದು ಅಂತಾರಾಷ್ಟ್ರೀಯ ಆಟಗಾರರವರೆಗೆ ತರಬೇತಿ ನೀಡಿದಂಥ, ಹಾಗೆ ತಂತ್ರಜ್ಞಾನಗಳನ್ನು ಬ್ಯಾಡ್ಮಿಂಟನ್ನಲ್ಲಿ ಹೊಸ ತಂತ್ರಜ್ಞಾನಗಳನ್ನು ಅನ್ವೇಷಣೆ ಮಾಡಿ ಅದಕ್ಕೆ ಒಂದು ವೃತ್ತಿಪರ ರೂಪವನ್ನು ಕೊಟ್ಟಂಥ ಆ ಗಣೇಶ್ ಕುಡ್ವ ಸರ್ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಇವಾಗ ಬ್ಯಾಡ್ಮಿಂಟನ್ನು ಬೇಸಿಗೆ ಶಿಬಿರಗಳೆಲ್ಲ ನಡೀತಾ ಇದೆ.
ಹೌದು.
ಸೊ ಯಾವ ಥರದಲ್ಲಿ ಯುಟಿಲೈಸ್ ಆಗ್ತಾ ಇದೆ ನಿಮ್ಮ ಸಮಯ ಸರ್?
ನಮ್ಮ ಸಮಯ ಬೆಳಿಗ್ಗೆ 9:30ರಿಂದ ಬೇಸಿಗೆ ಶಿಬಿರ ಆರಂಭ ಆಗ್ತದೆ. ನಾವೀಗ ದಕ್ಷಿಣ ಕನ್ನಡ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ರಿಜಿಸ್ಟರ್ಡ್ ಮತ್ತು under the aegis of Karnataka badminton ಅಸೋಸಿಯೇಷನ್ನಲ್ಲಿ ಮಂಗಳ ಸ್ಟೇಡಿಯಂನ ಹಿಂದೆ US Mallya indoor stadium ಅಂತ ಉಂಟು, ಒಳಾಂಗಣ ಕ್ರೀಡಾಂಗಣ. ಅಲ್ಲಿ ಯೂತ್ ಸರ್ವಿಸ್ ಆಫೀಸ್ನ ಕೃಪೆಯಿಂದ ನಮಗೆ ಸಿಕ್ಕಿದಂಥ ಕ್ರೀಡಾಂಗಣದಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ಬೇಸಿಗೆ ಶಿಬಿರವನ್ನು ನಡೆಸ್ತಾ ಇದ್ದೇವೆ. ಸುಮಾರು 90ರಿಂದ 100ರ ಒಳಗೆ ಮಕ್ಕಳಿದ್ದಾರೆ. ಬೆಳಿಗ್ಗೆ ಒಂದು 40ರಿಂದ 50 ಮಕ್ಕಳು, ಸಂಜೆ ಒಂದು 30ರಿಂದ 40 ಮಕ್ಕಳು ಹಾಗೆ ತರಬೇತಿ ಪಡೀತಾ ಇದ್ದಾರೆ. ಇಲ್ಲಿ ನಾವೇನು ಮಾಡ್ತಾ ಇದ್ದೇವೆ ಅಂದರೆ, ಬ್ಯಾಡ್ಮಿಂಟನ್ ಅಸೋಸಿಯೇಷನ್ನ ಮೊನ್ನೆ ನಮಗೆ ಅಷ್ಟೇ ಸಿಕ್ಕಿದಂತಹ ಎಫಿಲಿಯೇಷನ್ನಿಂದಾಗಿ ಇದು ಫಸ್ಟ್ ಪ್ರೋಗ್ರಾಮ್ ನಮ್ಮದು ಬೇಸಿಗೆ ಶಿಬಿರ. ನಮ್ಮ ಅಧ್ಯಕ್ಷರು ಸಂತೋಷ್ ಶೆಟ್ಟಿ, ಕಾರ್ಯದರ್ಶಿಯಾಗಿ ಸುಪ್ರೀತ್ ಆಳ್ವ ಮತ್ತು ಸಹ ಕಾರ್ಯದರ್ಶಿಯಾಗಿ ದೀಪಕ್ ಕುಮಾರ್, ಇವರು ನಮಗೆ ತುಂಬ ಸಹಕಾರ ನೀಡಿ ನಾವು ಶಿಬಿರವನ್ನು ಆರಂಭ ಮಾಡಿದ್ದೇವೆ. ಶಿಬಿರದಲ್ಲಿ ಹೆಡ್ ಕೋಚ್ ಆಗಿ Chetan Raj, Badminton World Federation level 1 ಕೋಚಿಂಗನ್ನು ಮುಗಿಸಿದ್ದಾರೆ ಮತ್ತು PSM Padukone sports ಮ್ಯಾನೇಜ್ಮೆಂಟ್ನಲ್ಲಿ ಕೂಡ ಅವರು ಕೋಚಿಂಗ್ ಕೋರ್ಸನ್ನು ಕಂಪ್ಲೀಟ್ ಮಾಡಿದವರು. ಮತ್ತು ಮಲೇಷ್ಯಾದಲ್ಲಿ ಒಂದು ತಿಂಗಳವರು ಮೊದಲು ವರ್ಲ್ಡ್ ನಂಬರ್ 2 ಚೂ ಚಾನ್ ಇಂಗ್ ಅಂತ ಇದ್ದರು ಅವರು, ಮತ್ತು ಚಾನ್ ಚಾಂಗ್ ಮಿಂಗ್ ಹೈದರಾಬಾದ್ನಲ್ಲಿ 2008ರಲ್ಲಿ ಫೈನಲಿಸ್ಟ್ಸ್ ಆದಂಥ ಇವರ ಒಟ್ಟಿಗೆ ಒಂದು ತಿಂಗಳು ಅಲ್ಲಿ ಆಡಿದ್ದಾರೆ. ಜಗತ್ತಿನ ಟಾಪ್ ಪ್ಲೇಯರ್ಸ್ಗಳ ಕೆಲವರೊಟ್ಟಿಗೆ ಕೂಡ ಚೇತನ್ ರಾಜ್ ಅವರು ಆಡಿದ್ದಾರೆ. ಉದಾಹರಣೆಗೆ ಲೀ ಚಾಂಗ್ ವಿ ಮತ್ತು ಇನ್ನೊಬ್ಬರು ವಾಂಗ್ ಚಾಂಗ್ ಹಾನ್, ಈಗ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ನ, ಮಲೇಷ್ಯಾ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ನ ಅಧ್ಯಕ್ಷರು, ಅವರೊಟ್ಟಿಗೂ ಕೂಡ ನಾವು ಆಡಿದ್ದೇವೆ.
ಅಧ್ಯಕ್ಷರು.
ಈಗ ಚೇತನ್ ರಾಜ್ ಅವರ ನೇತೃತ್ವದಲ್ಲಿ ಬೇಸಿಗೆ ಶಿಬಿರ ನಡೀತಾ ಉಂಟು. ಅದಕ್ಕೆ 4 ಜನ ಕೋಚಸ್ ಇದ್ದಾರೆ. ಚೇತನ್ ರಾಜ್ ಒಟ್ಟಿಗೆ ಒಂದು ನಾನು, ಇನ್ನೊಬ್ಬರು ರವೀಂದ್ರ ಭಂಡಾರಿ ಅಂತ ರಿಟೈರ್ಡ್ ಬ್ಯಾಂಕ್ ಎಂಪ್ಲಾಯಿ, ಅವರು ಕೂಡ ಆ್ಯಸ್ ಅ ಸರ್ವಿಸ್ ಹಣ ತಗೊಳ್ಳದೆ ಮಾಡ್ತಾ ಇದ್ದಾರೆ. ಅದರ ಒಟ್ಟಿಗೆ ನಿಕೇತನ್ ಅಮೀನ್ ಅಂತ ಒಬ್ಬರು ಸ್ಟೂಡೆಂಟ್ ಕೂಡ ಚಿಕ್ಕ ಮಕ್ಕಳನ್ನು 4.5ರಿಂದ ಹಿಡಿದು 6 ವರ್ಷದ ಮಕ್ಕಳನ್ನು ತರಬೇತಿಗೊಳಿಸ್ತಾ ಕೂಡ ಇದ್ದೇವೆ. ಈ ರೀತಿ ಎಲ್ಲರನ್ನು ಕವರ್ ಮಾಡಿ ಶಿಬಿರ ಚೆನ್ನಾಗಿ 1.5 ತಿಂಗಳಿಂದ ಈಗ ನಡೀತಾ ಉಂಟು. ಮೇ ಎಂಡ್ ತನಕ ಬೇಸಿಗೆ ಶಿಬಿರ ನಡೀತದೆ. ಅದರ ನಂತರ we will be continuing it in a new stadium which will be built, inaugurated soon by our CM Mister Siddaramaiah ji. ಇದು ಇಷ್ಟು ಬೇಸಿಗೆ ಶಿಬಿರದ ಬಗ್ಗೆ.
ಸೊ ಈ ತಂತ್ರಜ್ಞಾನ ಇವಾಗಲೇ ನೀವು ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀರಿ ಸರ್. ಸಾಮಾನ್ಯ ಗೂಗಲಲ್ಲಿ ಸರ್ಚ್ ಮಾಡಿದಾಗಲೆಲ್ಲ ಅದು ನಮಗೆ ಕಾಣಲಿಕ್ಕೆ ಸಿಗ್ತದೆ, ಅದರ ಬಳಕೆ ಭಾಳ ಕಡಿಮೆ ಇದೆ. ಸೊ ಇದು ವೆರಿ ರೇರ್ ಅನಿಸ್ತಾ ಇದೆ. ಸಿಗ್ಬೋದು, ಪರ್ಚೇಸ್ ಮಾಡಿ ದುಡ್ಡು ಕೊಟ್ಟರೆ ಎಲ್ಲವೂ ಸಿಗ್ತದೆ. ಆದರೆ ಇದು ಹೇಗೆ ಕೆಲಸ ಮಾಡ್ತದೆ ಅನ್ನೋದನ್ನು ಹೇಳಿದ್ರಿ.
ಹೌದು.
ಸೊ ಇಲ್ಲಿ ತರಲಿಕ್ಕೆ ಏನು ಕಾರಣ ಸರ್ ಇದು?
ಇದನ್ನು ಆ್ಯಕ್ಚುಲಿ ಈಗ ನಾನು ನೋಡ್ತಾ ಇದ್ದದ್ರಲ್ಲಿ ಒಂದು ದೊಡ್ಡ ಸಮಸ್ಯೆ ಬ್ಯಾಡ್ಮಿಂಟನ್ನಲ್ಲಿ ಉಂಟು. ನಿಮಗೆ ಸ್ಟ್ಯಾಂಡರ್ಡ್ ಒಪೋನೆಂಟ್ಸ್ ಸಿಗುವುದಿಲ್ಲ. ಈಗ ಉದಾಹರಣೆಗೆ ಮಂಗಳೂರಿನ ಮಕ್ಕಳಿಗೆ ಮಂಗಳೂರಿಂದ ನಾವು ಬೆಂಗಳೂರಿಗೆ ಹೋಗಬೇಕಾಗ್ತದೆ, ಯಾಕಂದರೆ ಒಪೋನೆಂಟ್ಸ್ ಇಲ್ಲ ಆಡುವಂಥ ಒಳ್ಳೆಯ player, Same category ಅಥವಾ ಅದಕ್ಕಿಂತ ಮೇಲಿನವರು.
ಹೌದೌದು. Same capacity.
ಮತ್ತೆ ಇಲ್ಲಿ ಇನ್ನೊಂದು ಸಮಸ್ಯೆ ಆಗ್ತದೆ ಅಂದರೆ ಒಳ್ಳೆಯ ಆಟಗಾರರು ಅವರಿಗಿಂತ ಕೆಳಗೆ ಇರುವ ಮಕ್ಕಳೊಟ್ಟಿಗೆ ಆಡ್ಲಿಕ್ಕೆ ಕೂಡ ಒಪ್ಪುವುದಿಲ್ಲ.
ಆಡೋದು ಒಪ್ಪುದಿಲ್ಲ.
ಈ ರೀತಿಯ ಸಮಸ್ಯೆಗಳು ಕೂಡ ಉಂಟು. ಇದೇ ರೀತಿಯ ಸಮಸ್ಯೆಗಳನ್ನು ನಾನು ಇಂಟರ್ನ್ಯಾಷನಲಲ್ಲಿ ಕೂಡ ನೋಡಿದ್ದೇನೆ. ಒಂದು ಚಿಕ್ಕ ಉದಾಹರಣೆ ಏನಂದರೆ, ಚೈನೀಸ್ ಪ್ಲೇಯರ್ಸ್ ಯಾವಾಗಲೂ ಪ್ರಾಕ್ಟೀಸ್ ಮಾಡಲಿಕ್ಕೆ ಭಾರತೀಯ ಪ್ಲೇಯರ್ಸಿಗೆ ಸಿಗುವುದೇ ಇಲ್ಲ.
ಹ್ಮ್ ಹ್ಮ್
ಇದರ ತೊಂದರೆ ಬಗ್ಗೆ ನಾನು ಮಾತಾಡಿದಾಗ ಪುಲ್ಲೇಲಾ ಗೋಪಿಚಂದ್, ಭಾರತ ಇಂಡಿಯನ್ ಟೀಮಿನ ಕೋಚ್, ಇವತ್ತು ಮಾತ್ರ ಅಲ್ಲ ಆಲ್ ಇಂಗ್ಲೆಂಡ್ ಚಾಂಪಿಯನ್ ಮತ್ತು ಪದ್ಮವಿಭೂಷಣ ಪ್ರಶಸ್ತಿ ವಿಜೇತ, ಇವರು ಕೂಡ ನನ್ನ ಹತ್ರ ಒಂದ್ಸಲ ಮಾತಾಡಿದಾಗ ಹೇಳಿದರು, ಚೈನೀಸ್ ಪ್ಲೇಯರ್ಸನ್ನು ಆಡುವಾಗ ನಮಗೆ ಭಾರತೀಯರಿಗೆ ಕಷ್ಟ ಆಗುವಂಥ ವಿಚಾರ ಏನಂದರೆ, we are not prepared for their strokes. ಅವರು ಎಲ್ಲಿ ಹೊಡಿತಾರೆ, ಏನು ಮಾಡ್ತಾರೆ, ಅವರ ಆಟ ಏನು ಅಂತ ನಮಗೆ ಸಿದ್ಧತೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ನಾವು ಸಿದ್ಧತೆ ಈಗ ಮಾಡುವುದೇನೆಂದರೆ 2:1, 3:1, 4:1 ಆಡಿಸ್ತೇವೆ. 4 ಮಕ್ಕಳು ಒಬ್ಬನ ವಿರುದ್ಧ ಆಡುವಂಥದ್ದು, 4 ಆಟಗಾರರು ಒಬ್ಬನ ವಿರುದ್ಧ ಆಡಿ ಅವನನ್ನು ಸಿದ್ಧತೆ ಮಾಡಿಸೋದು. ಮಾತ್ರ ಅಲ್ಲ, ಫೀಡಿಂಗ್ ಮಾಡ್ತೇವೆ, ಮಲ್ಟಿ ಶಟಲ್ ಫೀಡಿಂಗ್ ಅಂತ ಹೇಳ್ತೇವೆ. ಶಟಲನ್ನು ಕೈಯಲ್ಲಿ ಕೆಳಗಿಂದ ಮೇಲೆ ತನಕ 14ರಿಂದ 20 ಶಟಲ್ ಇಟ್ಟುಕೊಂಡು ಬೇರೆ ಬೇರೆ ಕಡೆ ಒಬ್ಬ ಕೋಚ್ ಈಚೆ ನಿಂತು ಹೊಡಿತಾನೆ, ಅವನನ್ನು ಫೀಡರ್ ಅಂತ ಕರೀತಾರೆ. ಅವನು ಎಲ್ಲ ಕಡೆ ಹೊಡೆದಾಗ ಆಚೆ ಇರುವ ಒಪೋನೆಂಟ್ ಈಚೆ ಅದನ್ನು ಪಾಸ್ ಮಾಡ್ತಾ ಇರ್ತಾನೆ.
ಆದರೆ ಏನಾಗ್ತದಂದ್ರೆ, ವ್ಯಕ್ತಿ ಯಾವಾಗಲೂ ಟಯರ್ಡ್ ಆಗ್ತಾನೆ, ಒಂದೇ ಕಡೆ ಶಟ್ಲ್ ಹೋಗುದಿಲ್ಲ, ಅವನು ಹೇಳಿದಾಗೆ ಕೇಳುವುದಿಲ್ಲ. ಈ ರೀತಿಯೆಲ್ಲ ಸಮಸ್ಯೆಗಳು ಬರುವಾಗ ಒಳ್ಳೆ ಪ್ಲೇಯರ್ನ ಅಗೇನ್ಸ್ಟ್ ಹೇಗೆ ಆಡುವುದು ಅಂತ ಹೇಳುವಾಗ ನಾನು ನೋಡಿದಾಗ ಕಂಡದ್ದು ಏನಂದರೆ, ಚೈನಾದಲ್ಲಿ ಮ್ಯಾನುಫ್ಯಾಕ್ಚರ್ಗೊಂಡಂಥ ಒಂದು ಮೆಷಿನನ್ನು ನೋಡಿದ್ದೇನೆ. ಅದನ್ನೇ ನಾನಿವತ್ತು ಇಲ್ಲಿ ತಂದಿದ್ದೇನೆ. ಶಿಬೋವಾಸಿ ಅಂತ ಕಂಪನಿದು. ಆ ಶಿಬೋವಾಸಿ ಮೆಷಿನಿಗೆ ಎರಡು ಬ್ಯಾರಲ್ಗಳುಂಟು. ಆ ಎರಡು ಬ್ಯಾರಲ್ಗಳು ಹೇಗೆ ಕೆಲಸ ಮಾಡ್ತಾ ಹೇಳೋದು ಇಂಟ್ರೆಸ್ಟಿಂಗ್. ಮೇಲಿನ ಬ್ಯಾರಲ್ಗಳಿಂದ ಟಾಸ್ ಮತ್ತು ಸ್ಮ್ಯಾಶ್, ಅದು ಎರಡನ್ನು ಮೇಲಿನ ಬ್ಯಾರಲ್ ಮಾಡ್ತದೆ. ಕೆಳಗಿನ ಬ್ಯಾರಲ್ ಏನು ಮಾಡ್ತದೆ ಅಂದರೆ, ಡ್ರಾಪ್, ಸರ್ವ್ ಮತ್ತು ಡ್ರಿಬ್ಬಲ್ ಹೇಳ್ತಾರೆ. ಕೆಳಗಿಂದ ಮೇಲೆ ಹೋಗುವಂಥ ಹೊಡೆತಗಳು, ಶಾಟ್ಸ್, ಅದನ್ನು ಕೆಳಗಿನ ಬ್ಯಾರಲ್ ಹೊಡಿತದೆ. ಇದು ಆಗುವಾಗ ನಮಗೆ ಎಲ್ಲ ಆ್ಯಂಗಲ್ಗಳನ್ನು ಕವರ್ ಮಾಡುವಂತಹ ತಂತ್ರಜ್ಞಾನ ಇರುವುದರಿಂದ ಅದನ್ನು ನಾವು ಚೈನಾದಿಂದ ಒಂದು ಪರ್ಚೇಸ್ ಮಾಡಿ ಮಂಗಳೂರಿಗೆ ತಂದು ನೋಡ್ತಾ ಇದ್ದೇವೆ. ಇದನ್ನು ಮುಂದೆ ಮಂಗಳೂರಲ್ಲೇ ನಾವು ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡಿ ಇದನ್ನು ಭಾರತ ದೇಶಾದ್ಯಂತ ಕಳಿಸುವ ಆಲೋಚನೆಗಳಿವೆ. ಆಲ್ರೆಡಿ ಪುಲ್ಲೇಲ ಗೋಪಿಚಂದ್ ಅವರು ಇದರ ಬಗ್ಗೆ ಇಂಟ್ರೆಸ್ಟ್ ತೋರಿಸಿದ್ದಾರೆ. ಮಾತ್ರ ಅಲ್ಲ, ಇದರ ಬಗ್ಗೆ ನಾನು ಪ್ರಕಾಶ್ ಪಡುಕೋಣೆ ಅವರ ತಮ್ಮನೊಟ್ಟಿಗೂ ಮಾತಾಡಿದ್ದೇನೆ, ಹರೀಶ್ ಪಡುಕೋಣೆ. ಅದೇ ರೀತಿ ಮಲೇಷ್ಯಾದ ಕೋಚ್ ಯೋಗೇಂದ್ರ ಕೃಷ್ಣನ್ ಅಂತ ವಿಮೆನ್ಸ್ ಟೀಮ್ ಇದು ಕೋಚ್ ಇದ್ದಾರೆ. ಅವರು ಬಾರ್ನ್ ಇನ್ ಚೆನ್ನೈ, ಬಟ್ ಈಗ ಮಲೇಷಿಯನ್ ಟೀಮ್ ಇದು ಹೆಡ್ ಕೋಚ್ ಅವರು, ವಿಮೆನ್ಸ್ ಟೀಮ್ ಇದು. ಅವರು ಕೂಡ ನನ್ನ ಬಳಿ ಮಾತಾಡಿದ್ದಾರೆ ಈ ಬಗ್ಗೆ, ಈ ತಂತ್ರಜ್ಞಾನದ ಬಗ್ಗೆ ಅವರಿಗೆ ಇಂಟ್ರೆಸ್ಟ್ ಉಂಟು ಅಂತ.
ಇದು ಬರುವುದರಿಂದ ಕೋಚ್ಗಳಿಗೆ ಪ್ರಯೋಜನ ಆಗುವುದು ಒಂದು, ಮಕ್ಕಳಿಗೂ ಪ್ರಯೋಜನ ಆಗುವುದು ಒಂದಾಯ್ತು. ಸೊ ಇದನ್ನ ಮತ್ತೆ ಸಾಮಾನ್ಯ ಸ್ವಲ್ಪ ನಾಲೆಜ್ ಇದ್ರೆ ಸಾಕು, ಆಪರೇಟ್ ಮಾಡಬಹುದು.
ಇದನ್ನು ಆಪರೇಟ್ ಮಾಡಲಿಕ್ಕೆ ನಿಮಗೆ ಸುಲಭ. ಯಾಕಂದರೆ ಈಗ ಇದನ್ನು ಇಲ್ಲಿ ಸೆಟ್ ಮಾಡಿ ಟೈಮರ್ ಹಾಕಿ ಆಚೆ ಹೋಗಿ ನಿಂತು ಆಡ್ಬೋದು. ಇಲ್ಲಿ ಈಗ ಉದಾಹರಣೆಗೆ ನಮ್ಮ ಒಬ್ಬಳು ಹುಡುಗಿ ಇದ್ದಾಳೆ ಇಲ್ಲಿ. ಅವಳೀಗ ಇದನ್ನು ಸೆಟ್ ಮಾಡಿ ಆಚೆ ಹೋಗಿ ನನಗೆ ಎರಡು ಟಾಸ್ ಮಾತ್ರ ಕಲಿಬೇಕು ಅಂತ ಇದ್ದರೆ ಅವಳು ಅಲ್ಲಿ ಹೋಗಿ ನಿಂತು ಇದು ಸೆಟ್ ಮಾಡಿ ಅಲ್ಲಿ ಹೋಗಿ ನಿಂತರೆ ಅದು ಕೇವಲ ಹೈ ಶಾಟ್ ಕೊಡ್ತದೆ. ಇವಳು ಖಾಲಿ ಟಾಸ್ ಆಚೆ ಮತ್ತು ಈಚೆ ಮೂವ್ಮೆಂಟ್ ಮಾಡಿ ಟಾಸ್ ಮಾಡ್ಬೋದು. ಅದೇ ರೀತಿ ಟಾಸ್ ಮತ್ತು ಸ್ಮ್ಯಾಶ್, ಈಗ ನಾವು ಮೊದಲು ಮಾಡಿದಂತಹ ಇದು ಟಾಸ್ ಸ್ಮ್ಯಾಶ್, ಟಾಸ್ ಸ್ಮ್ಯಾಶ್ ಮಾಡ್ತದೆ. ಅದನ್ನು ಎತ್ತುತ್ತಾ ಪ್ರಾಕ್ಟೀಸ್ ಮಾಡ್ಬೋದು. ಈಗ ಸ್ಮ್ಯಾಶ್ ಎತ್ತಲಿಕ್ಕೆ ಒಬ್ಬ ಕೋಚಿಗೆ ಎಷ್ಟೇ ಆದರೂ ಒಬ್ಬ ಟಾಪ್ ಪ್ಲೇಯರ್ನಾಗಿ ಸ್ಮ್ಯಾಶ್ ಹಿಡಿಯುವ ಶಕ್ತಿ ಅಥವಾ ಕಂಟಿನ್ಯೂಸ್ ಹೊಡೆಯುವಂಥ ಸ್ಟೆಮಿನಾ ಇರುವುದಿಲ್ಲ. ಆಗ ಈ ಮೆಷಿನ್ ಹೆಲ್ಪ್ ಮಾಡ್ತದೆ. ಅದೇ ಸ್ಪೀಡಲ್ಲಿ ಈಗ ನಮ್ಮ ಹತ್ರ ಇರುವಂಥ ಮೆಷಿನ್ 140ರಿಂದ 200 ಕಿಲೋಮೀಟರ್ ತನಕ ಸ್ಪೀಡಿಗೆ ಹೋಗ್ತದೆ.
ಈಗ ಬ್ಯಾಡ್ಮಿಂಟನ್ ಸ್ಪೋರ್ಟ್ಸರು ಸ್ವಲ್ಪ ಖಾಲಿ ಸಿಟಿ ಓರಿಯೆಂಟೆಡ್ ಆಗಿಯೇ ಇದೆ ಇವತ್ತೇ ಕೂಡ.
ಹೌದು.
ಇವತ್ತು ಪ್ರಕಾಶ್ ಪಡುಕೋಣೆ ಹೆಸರಿನಲ್ಲಿ ಮುಂದೆ ಪಡುಕೋಣೆ ಇದೆ. ಆದರೆ ಆ ಊರಿನಲ್ಲಿ ಎಲ್ಲ ಹೋಗಿ ನೋಡಿದ್ರೆ ಬ್ಯಾಡ್ಮಿಂಟನ್ ಕ್ರೀಡೆನೇ ಇರುವುದಿಲ್ಲ. ಅದಂತಲ್ಲ, I am just ಸರ್, ಈಗ ನಾನು ಮಂಗ್ಳೂರಿಗೆ ಬರಬೇಕಾಯ್ತು, ಇದೆಲ್ಲ ತಿಳ್ಕೊಳ್ಬೇಕಾಗಿದ್ರೆ ಮ್ಯಾಂಗ್ಳೂರಿಗೆ ಬರಬೇಕಾಯ್ತು. ಸೊ ಹಳ್ಳಿಗಳಿಗೆ ಕೊಂಡೊಯ್ಯಿ ಹೋಗುವಂಥ ಏನಾದರೂ ಈಗ ನಿಮ್ಮ ದಕ್ಷಿಣ ಕನ್ನಡದವರೇ ಇಂಟೀರಿಯರ್ ಹೋಗ್ಬೋದು ಅನಿಸ್ತಾ ಇದೆ ನನ್ನ ಅಂದಾಜು.
ಹೌದು. ಆ್ಯಕ್ಚುಲಿ ನೀವು ಹೇಳಿದ ವಿಚಾರ ತುಂಬ ಸರಿ. ಆದರೆ ವಿಚಾರ ಏನಾಗಿದೆ ಅಂದರೆ, ಬ್ಯಾಡ್ಮಿಂಟನ್ ಪಾಪ್ಯುಲರ್ ಆದದ್ದು ಮೊದಲು ಪ್ರಕಾಶ್ ಪಡುಕೋಣೆ. ನನಗೆ ಕೂಡ ಹಿಂದಿ ಪಾಠದಲ್ಲಿತ್ತು. 1980ರಲ್ಲಿ ಆಲ್ ಇಂಗ್ಲೆಂಡ್ ಚಾಂಪಿಯನ್ಶಿಪ್ ಗೆದ್ದವರು ಯಾರು ಅಂತ, ಪ್ರಕಾಶ್ ಪಡುಕೋಣೆ ಗೆದ್ದದ್ದು. ಯಾರ ವಿರುದ್ಧ ಅಂತ, ಇಂಡೋನೇಷ್ಯಾದ ಲಿಯಾಮ್ ಸ್ವೀಕಿಂಗ್ ಅಂತ ಇದ್ರು, ಅವರನ್ನು ಸೋಲಿಸಿ ಪ್ರಕಾಶ್ ಪಡುಕೋಣೆ ಗೆದ್ದರು.
ಗೆದ್ದರು.
ಮುಂದಿನ ವರ್ಷ ರನ್ನರ್ಸ್ ಅಪ್ ಆದರು. ಆಗ ಒಂದು ಪೇಪರ್ನಲ್ಲಿ ಹೆಡ್ಲೈನ್ ಬಂದಿತ್ತು, ತುಂಬ ಒಳ್ಳೆ ಹೆಡ್ಲೈನ್, ಕಿಂಗ್ is king ಅಂತ. ಲಿಯಾಮ್ ಸ್ವೀಕಿಂಗ್ ಪಡುಕೋಣೆಯವರನ್ನು ಸೋಲಿಸಿ ವಾಪಸ್ ಕಿಂಗ್ ಆಗಿದ್ದಾರೆ ಅಂತ.
ಕಿಂಗ್ is king.
ಈ ರೀತಿಯ ಇದು. ಅದರ ನಂತರ ಪ್ರಕಾಶ್ ಪಡುಕೋಣೆ ನಂತರ ನಮ್ಮಲ್ಲಿ ಹೇಳುವಂಥ ಆಟಗಾರರು ಬರಲೇ ಇಲ್ಲ. ಬಂದಿದ್ದಾರೆ ಒಬ್ಬರು ಡಮ್ ಅಂಡ್ ಡೆಫ್ ಪ್ಲೇಯರ್ ಒಬ್ಬರಿದ್ರು, ಅವರು ಇಂಡಿಯಾ ನಂಬರ್ 1 ಆಗಿದ್ದಾರೆ, ರಾಜೀವ್ ಬಗ್ಗಾ ಅಂತ. ಅವರಿಗೂ ಕಿವಿಯೂ ಕೇಳೋದಿಲ್ಲ ಮತ್ತೆ ಮಾತಾಡೋದಿಲ್ಲ, ಡಮ್ ಅಂಡ್ ಡೆಫ್. ಆದರೆ ಅವರೆಲ್ಲ ತುಂಬ ಹೇಳುವಷ್ಟು ಮಟ್ಟಕ್ಕೆ ಹೋಗಲಿಲ್ಲ. ಅದರ ನಂತರ ಪುಲ್ಲೇಲ ಗೋಪಿಚಂದ್ ಅವರು 2001ನಲ್ಲಿ ನನ್ನ ನೆನಪಲ್ಲಿ ಆಲ್ ಇಂಗ್ಲೆಂಡ್ ಚಾಂಪಿಯನ್ಶಿಪ್ ಗೆದ್ದರು. ನೆಕ್ಸ್ಟ್ ವರ್ಷ ರನ್ನರ್ಸ್ ಅಪ್ ಆದರು. ಅದರ ನಂತರ ನಮ್ಮಲ್ಲಿ ಯಾರೂ ಬಂದಿಲ್ಲ. ಆದರೆ Gopichand ಅವರಿಂದಾಗಿ ಇನ್ಸ್ಪೈರ್ ಆಗಿ ಅವರು ಅಕಾಡೆಮಿ ಶುರು ಮಾಡಿ, ತುಂಬ ಕಷ್ಟದಲ್ಲಿ ಅಕಾಡೆಮಿ ಶುರು ಮಾಡಿದ್ದು.
Semi-final.
ನನಗೆ ಗೋಪಿಚಂದ್ ಅವರ ಒಳ್ಳೆ ಪರಿಚಯ ಇದೆ. ನನಗೆ ಫ್ಯಾಮಿಲಿ ಫ್ರೆಂಡ್ ಹಾಗೆ ನನ್ನ ಮನೆಗೆ ಕೂಡ ಬಂದಿದ್ದಾರೆ.
ಈಗ ಮೈಸೂರಿನಲ್ಲಿ ಅವ್ರ ಅಕಾಡೆಮಿ ಮಾಡ್ತಾ ಇದ್ದಾರೆ.
ಗೋಪಿಚಂದ್ ಅವರು ಏನು ಮಾಡಿದ್ದಾರೆ ಅಂದರೆ, ಈಗ ಇತ್ತೀಚಿನ ದಿನಗಳಲ್ಲಿ ನೀವೆಲ್ಲರೂ ಕಾಣ್ತಾ ಇದ್ದೀರಿ, ಎಲ್ಲ ಕಡೆ ಸ್ಟೇಟ್ಮೆಂಟ್ ಬರ್ತಾ ಉಂಟು, ಹೊಸ ಇಂಡಿಯನ್ ಪ್ಲೇಯರ್ಸ್ ಬರ್ತಾ ಇಲ್ಲ, ಡಬಲ್ಸ್ ಟೀಮ್ನವರು ಇಂಜುರಿ ಆಗಿದ್ದಾರೆ. ಸಾತ್ವಿಕ್ ಸಾಯಿರಾಜ್ ಸೌಖ್ಯ ಆಗುವಾಗ ಚಿರಾಗ್ ಶೆಟ್ಟಿ ಇಂಜುರಿ ಆಗ್ತಾರೆ, ಚಿರಾಗ್ ಶೆಟ್ಟಿ ಸೌಖ್ಯ ಆಗುವಾಗ ಇವರು ಆಗ್ತಾರೆ. ಅದರ ನೆಕ್ಸ್ಟ್ ಇರುವ ಡಬಲ್ಸ್ ಪ್ಲೇಯರ್ಸ್ ಪೃಥ್ವಿ ರಾಯ್ ಶಿವಮೊಗ್ಗದವರು, ಪೃಥ್ವಿ ರಾಯ್ ಮತ್ತು ಸಾಯಿ ಪ್ರತೀಕ್ ಇಂಥ ನಾಲ್ಕೈದು ಆಟಗಾರರು ಒಳ್ಳೆ ಆಟಗಾರರಿದ್ದಾರೆ. ಆದರೆ ಅವರಲ್ಲಿ ಏನಾಗಿದೆ ಅಂದರೆ, ಯಾರು ಚಿರಾಗ್ ಶೆಟ್ಟಿ ಮತ್ತು ಸಾತ್ವಿಕ್ ಸಾಯಿರಾಜನ್ನು ಮ್ಯಾಚ್ ಮಾಡುವ ಹಂತಕ್ಕೆ ಬಂದಿಲ್ಲ ಇವತ್ತಿನವರೆಗೆ. ಈ ರೀತಿಯ ಇದು ಆಗುವಾಗ ನೆಕ್ಸ್ಟ್ ಏನು? ಅದೇ ರೀತಿ ಸಿಂಧು ನಂತರ ಯಾರು ಬಂದರು, ಮಾಲವಿಕಾ ಬನ್ಸೋದ್ ಇದ್ದಾಳೆ, ಅನ್ಮೋಲ್ ಖರಾಬ್ ಇದ್ದಾಳೆ, ಆಕರ್ಷಿ ಕಶ್ಯಪ್, ತುಂಬ ಜನ ಬಂದಿದ್ದಾರೆ. ಆದರೆ ಯಾರು ಆ ಲೆವೆಲಿಗೆ ಹೋಗ್ತಾ ಇಲ್ಲ. ಒಂದು ಮ್ಯಾಚಲ್ಲಿ ಶೈನ್ ಆದರೆ 10 ಮ್ಯಾಚ್ ಸೋಲ್ತಾರೆ.
ವೈಫಲ್ಯ ಆಗ್ತಾ ಇದೆ.
ಲಕ್ಷ್ಯ ಸೇನ್ ನಂತರ ಈಗ ಯಾರೂ ಕಾಣ್ತಾ ಇಲ್ಲ. ಎಚ್ ಎಸ್ ಪ್ರಣಯ್ ಅವ್ರದ್ದು ಆಲ್ಮೋಸ್ಟ್ ಏಜ್ ಆಯಿತು, ಅವರ ಬೆನ್ನಿನ ಇಂಜುರಿ ಉಂಟು, ಅವರಿಗೆ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಪ್ರಾಬ್ಲಮ್ಸ್ ತುಂಬ ಉಂಟು.
ಮುಗೀತು.
ಕಿಡಂಬಿ ಶ್ರೀಕಾಂತ್ ಆಲ್ಮೋಸ್ಟ್ ರಿಟೈರ್ಮೆಂಟ್ ಹಂತಕ್ಕೆ ಮುಟ್ಟಿದ್ದಾರೆ.
ರಿಟೈರ್ಮೆಂಟ್ ಅಂತ. ಹೌದು.
ಆಯುಷ್ ಶೆಟ್ಟಿ, ಕಾರ್ಕಳದವರೇ ಆದಂಥ ಆಯುಷ್ ಶೆಟ್ಟಿ ಮೊನ್ನೆ ಒಳ್ಳೆಯ ಪರ್ಫಾರ್ಮೆನ್ಸ್ ತೋರಿಸಿದ್ದಾರೆ.
ಕಾರ್ಕಳದವರು ಮೊನ್ನೆ ಒಂದು ಫಾರ್ಮರ್
ಮುಂದೆ ಹೋಗ್ಬೋದು, ಹೋಗದೇ ಇರ್ಬೋದು. ಆದರೆ ಚೈನಾದ ಹಾಗೆ ಪೈಪ್ಲೈನಲ್ಲಿ ಇಲ್ಲ. ಪೈಪ್ಲೈನ್ ಅಂತ ಹೇಳಿದ್ರೆ ನೀರು ಹೋದ ಹಾಗೆ ಒಬ್ಬನ ನಂತರ ಒಬ್ಬನು ಬರ್ತಾ ಇರ್ತಾನೆ.
ಒಬ್ಬರಾದ.
ಆ ರೀತಿಯ ಪೈಪ್ಲೈನ್ ಭಾರತದಲ್ಲಿಲ್ಲ. ಇದನ್ನು ನೋಡಿ ಗೋಪಿಚಂದ್ ಒಂದಿನ ನನಗೆ ಕರೆ ಮಾಡಿದರು. ಕರೆ ಮಾಡಿ ಕರ್ನಾಟಕದಲ್ಲಿ ಒಂದು ಖಾಲಿ Badminton Association of India BAI ಅದರ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಆರಂಭ ಮಾಡುವ ಅಂತ. ಕೇವಲ 10ರಿಂದ 15 ವರ್ಷದ ಮಕ್ಕಳನ್ನು ಸೆಲೆಕ್ಟ್ ಮಾಡಿ, ಒಟ್ಟು 14ರಿಂದ 16 ಮಕ್ಕಳು ಮಾತ್ರ ಸೆಲೆಕ್ಟ್ ಮಾಡಿ ಕೋಚಿಂಗ್ ಮಾಡುವುದು ಅಂತ. ಎಷ್ಟು ದಿನಕ್ಕೆ 8 ಗಂಟೆ 5 ವರ್ಷದ ಕಮಿಟ್ಮೆಂಟ್ ಕೊಡುವಂಥ ಮಕ್ಕಳು, ಶಾಲೆಗೆ ಯಾವುದು ಹೋಗದೆ ಈವ್ನಿಂಗ್ ಸ್ಕೂಲಿಂಗ್ ಮಾಡಿ ಇದನ್ನು ಮಾಡುವ ಕೆಪಾಸಿಟಿ ಇದ್ದವರು.
ಹ್ಮ್ ಹ್ಮ್
ಕೆಪಾಸಿಟಿ ಅಂದರೆ ಫಿಸಿಕಲ್ ಮಾತ್ರ ಅಲ್ಲ, ಫೈನಾನ್ಷಿಯಲ್ ಎಲ್ಲ ರೀತಿಯಲ್ಲಿ ಸಸ್ಟೈನ್ ಮಾಡುವ ಪೇರೆಂಟ್ಸ್ ಇದ್ದರೆ ಇದನ್ನು ಇದು ಮಾಡುವಂಥ ಇದು ಮಾಡಬೇಕು ಅಂತ ನಮ್ಮ ಮನಸ್ಸು.
ಹ್ಮ್
ಈಗ ನಾವು ಮೈಸೂರಿನಲ್ಲಿ ಸ್ಪೋರ್ಟ್ಸ್ ಪಾರ್ಕ್ ಮೈಸೂರು ಅಂತ ಕೋರ್ಟ್ ಉಂಟು, ಬೋಗಾಡಿ ರೋಡಲ್ಲಿ. ಅಲ್ಲಿ ಅರುಣ್ ಪೆಮ್ಮಯ್ಯ ಅಂತ ಕೋಚ್ ಇದ್ದಾರೆ, ತುಂಬ ಒಳ್ಳೆ ಕೋಚ್.
ಹ್ಮ್
ಬೇಸಿಕ್ ಕಲಿಸುವಂಥದ್ದು ಮಕ್ಕಳಿಗೆ ತುಂಬ ಕಷ್ಟದ ಕೆಲಸ. ಅವರ ಮಕ್ಕಳ ಬೇಸಿಕ್ ಇಡೀ ಕರ್ನಾಟಕದಲ್ಲಿ ನಾನು ಮಾತ್ರ ಅಲ್ಲ, ಗೋಪಿಚಂದ್ ಅವರು ಕೂಡ ಒಪ್ಪಿಕೊಂಡಂಥ ಮಾತು, Arun Pemmaiah is a better basic coach than me ಅಂತ ಗೋಪಿಚಂದ್ ಅವರೇ ನನ್ನ ಎದುರಲ್ಲೇ ಅರುಣ್ ಪೆಮ್ಮಯ್ಯ ಅವರಿಗೆ ಹೇಳಿದ್ದಾರೆ.
Very nice.
ಆ ಅರುಣ್ ಪೆಮ್ಮಯ್ಯ ಅವರು ಅಲ್ಲಿ ಭೀಮಯ್ಯ ಸರ್ ಅಂತ ಒಬ್ಬರಿದ್ದಾರೆ, ಅವರ ಒಟ್ಟಿಗೆ ಸೇರಿ, ಅವರದೇ ರಿಲೇಷನ್ ಅವರು ಅಲ್ಲಿ ಕೋಚಿಂಗ್ ಮಾಡ್ತಿದ್ದಾರೆ. ನಾವೊಂದು 14 ಮಕ್ಕಳನ್ನು ಸೆಲೆಕ್ಟ್ ಮಾಡಿ ಪ್ರೋಗ್ರಾಮ್ ಮಾರ್ಚ್ 1ರಿಂದ ಶುರು ಆಗಿದೆ. ಗೋಪಿಚಂದೇ ಶಟಲ್ಸ್ ಕಳಿಸ್ತಾ ಇದ್ದಾರೆ, ಕೋಚಿಂಗ್ ನೋಡ್ತಾ ಇದ್ದಾರೆ, ಮ್ಯಾನೇಜ್ ಕೂಡ ಮಾಡ್ತಿದ್ದಾರೆ. ಪ್ಲಸ್ ನಾನು ಕೂಡ ಅವರಿಗೆ ಸಹಾಯ ಮಾಡ್ತಿದ್ದೇವೆ. ಕರ್ನಾಟಕದಿಂದ ಹೊಸ ಮಕ್ಕಳು ಬಂದರೆ ಆ ಡೆವಲಪ್ ಆದ ಮಕ್ಕಳನ್ನು ಮತ್ತೆ ಗೋಪಿಚಂದ್ ಅವರು ಅವರ ಅಕಾಡೆಮಿಗೆ ತಗೊಂಡು ಟ್ರೈನಿಂಗ್ ಮಾಡುವ ಉದ್ದೇಶ ಉಂಟು ನಮ್ಮದು.
ಈಗ ಇದು ಕರ್ನಾಟಕದ ಮಕ್ಕಳಿಗೆ, ಈಗ ಮೈಸೂರಿನಲ್ಲಿರುವುದು ಕರ್ನಾಟಕದ ಮಕ್ಕಳಿಗೆ ಮಾತ್ರ ಅಥವಾ ಬೇರೆ ಕಡೆಯವರು ಬಂದು?
ಬೇರೆ ಕಡೆಯವರು ಬರ್ಬೋದು, ಆದರೆ ಆಸ್ ಆಫ್ ನಾವು ಕರ್ನಾಟಕದ ಮಕ್ಕಳೇ ಇದ್ದಾರೆ.
ಹಾಂ
ಸಿಲೆಕ್ಷನ್ ನಮ್ಮ ಕೈಯಲ್ಲಿ. ಭಾರತದ ಯಾವುದೇ ಮಕ್ಕಳು ಬಂದರೂ ನಾವು ತಗೊಳ್ಳಿಕ್ಕೆ ರೆಡಿ ಇದ್ದೇವೆ, ಪ್ರೊವೈಡೆಡ್ ಆ ಕಮಿಟ್ಮೆಂಟ್ ಇರಬೇಕು, ಆಡುವ ಕೆಪಾಸಿಟಿ ಇರಬೇಕು.
ಹಾಂ, ಎಕ್ಸಾಕ್ಟ್ ಎಕ್ಸಾಕ್ಟ್
ಮತ್ತೆ 4 ವರ್ಷ ನಂತರ ಆಗದಿದ್ದರೆ ಅದನ್ನು ಬಿಟ್ಟು ಎಜುಕೇಷನಿಗೆ ಕೂಡ ಹೋಗಲಿಕ್ಕೆ ಸಿದ್ಧತೆ ಇರಬೇಕು ಅವ್ರ ಹತ್ರ.
ಕರೆಕ್ಟ್.
ಯಾಕಂದರೆ ಜೀವನದಲ್ಲಿ ಎಜುಕೇಷನಿಗೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಇದೆ.
ಇವಾಗ ಗೋಪಿಚಂದ್ ಸರ್ ಹೇಳಿದರು, ಅಂದರೆ ಹಣ ಇಲ್ಲದೆ ನಿಮಗೆ ಬ್ಯಾಡ್ಮಿಂಟನ್ ಸರಿಯಾಗಿ ಹೇಳಿದ್ದಾರೆ ಅವರು. ಆದರೆ ಅದನ್ನು ಸ್ವಲ್ಪ ಕೆಲವರೆಲ್ಲ ರಾಂಗ್ ಥ್ರೆಡ್ ಮಾಡಿದ್ದಾರೆ, ಬಟ್ ಸರಿಯಾಗಿ ಸರ್, ನಿಜವಾಗಿ ತುಂಬ ಹಣ ಬೇಕಾಗ್ತದ ಹೇಗೆ ಸರ್ ಇದು?
ನೀವು ಪ್ರೊಫೆಷ್ನಲ್ ಬ್ಯಾಡ್ಮಿಂಟನಿಗೆ ಹೋಗುವುದಂತ ಹೇಳಿದ ಕೂಡಲೇ ದಿನಕ್ಕೆ 8 ಗಂಟೆ ಆಡುವಂಥ ಕೆಪಾಸಿಟಿ ಇರುವಾಗ ಆ 8 ಗಂಟೆ ನಿಮ್ಮನ್ನು ಟ್ರೈನಿಂಗ್ ಮಾಡಲಿಕ್ಕೆ ಆಗುವಂಥ ಖರ್ಚು ಪ್ರತಿ ವ್ಯಕ್ತಿಗೆ ಮಿನಿಮಮ್ ಒಂದು 25ರಿಂದ 25 ಸಾವಿರ ಕೋಚಿಂಗ್ ಫೀಸ್ ಉಂಟು. ಯಾಕಂದರೆ ಕೋರ್ಟು, ಕೋಚು, ಇಲೆಕ್ಟ್ರಿಸಿಟಿ, ಉಳ್ದೆಲ್ಲ ಖರ್ಚು ನೋಡುವಾಗ 20ರಿಂದ 25 ಸಾವಿರ ಕೇವಲ ಕೋಚಿಂಗ್ ಫೀಸ್. ಇದರ ಒಟ್ಟಿಗೆ ಒಬ್ಬ ಪ್ಲೇಯರಿಗೆ ತಿಂಗಳಿಗೆ ಒಂದು ಎರಡು ರ್ಯಾಕೆಟ್, ಒಂದು ಎರಡು ಪೇರ್ ಶೂ, ಗಟ್ಸ್ ಒಂದು ಎಂಟತ್ತು ಸಲ ಹೋಗುವಂಥದ್ದು, ಇದೆಲ್ಲ ಖರ್ಚು ನೋಡಿದರೆ 30ರಿಂದ 35 ಸಾವಿರ ಖಾಲಿ ಕೋಚಿಂಗಿಗುಂಟು.
ಶೂ,
ಇದು ಬಿಟ್ಟು ನಿಮ್ಮ ಏನು ಆಲೋಚನೆ ಮಾಡ್ತಾ ಇಲ್ಲ ಅಂದರೆ ಪೇರೆಂಟ್ಸ್ ಖಾಲಿ ಕೋಚಿಂಗ್ ಫೀಸ್ ಅಲ್ಲ, ಮ್ಯಾಚಿಗೆ ಹೋಗಬೇಕಾಯ್ತು. ಭಾರತದ ಮೂಲೆ ಮೂಲೆಗಳಲ್ಲಿ ನ್ಯಾಷನಲ್ಸ್ ಆಗ್ತದೆ. ಪಂಚಕುಲ ಉದಾಹರಣೆಗೆ ನಮ್ಮ ಬ್ಯಾಪ್ಟಿಸ್ಟ್ ಸ್ಪೋರ್ಟ್ಸ್ ಫೌಂಡೇಶನ್ ಅವರ ಮಗ ಕರ್ನಾಟಕ ನಂಬರ್ 2 ಇದ್ದಾನೀಗ, ಕ್ರಿಸ್ ಅಂಜನ್ ಬ್ಯಾಪ್ಟಿಸ್ಟ್. ಅವನೇ ಪಂಚಕುಲಕ್ಕೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ಹೋಗುವಾಗ ವರ್ಷಕ್ಕೆ 5ರಿಂದ 6 ಲಕ್ಷ ಖರ್ಚು ಬೀಳ್ತದೆ ಅವನ ಪೇರೆಂಟ್ಸಿಗೆ. ಅದಕ್ಕೆ ಸ್ಪಾನ್ಸರ್ಸ್ ಇಲ್ಲ, ಗವರ್ಮೆಂಟ್ ಸಪೋರ್ಟ್ ಇಲ್ಲ, ಟಾಪ್ ಸೀಡ್ನವರಿಗೂ ಏನೂ ಸಪೋರ್ಟ್ ಇಲ್ಲ. ಗೋ ಸ್ಪೋರ್ಟ್ಸ್ ಫೌಂಡೇಶನ್ ನಂದನ್ ಕಾಮತ್, ಕಾರ್ಕಳದವರೇ, ಅವರದ್ದು ಕೂಡ ಇದುಂಟು. ಲಾಯರ್ ಅವರು, ಲಾಯರ್, ಚೈಲ್ಡ್ ರೈಟ್ ಲಾಯರ್ ಅವರು. ಅವರು ಕೂಡ ಪ್ರಯತ್ನ ಮಾಡ್ತಿದ್ದಾರೆ. ಬಟ್ ಗೋ ಸ್ಪೋರ್ಟ್ಸ್ ಫೌಂಡೇಶನ್ ಕೂಡ ಸಪೋರ್ಟ್ ಮಾಡ್ತಾ ಉಂಟು ಯಾರಿಗೆ ಅಂದರೆ cream of the players, Chirag Shetty, Satwik Sairaj, PV Sindhu.
Already ಇದಾಗಿರುವ
ಆಗಿರುವವರನ್ನು ಅಥವಾ ಇಂಡಿಯಾ ನಂಬರ್ 1 ಅಥವಾ ನಂಬರ್ 2 ಆದವರನ್ನು.
Even Reliance also, Reliance Foundation, they are also doing like that.
State level ಇಲ್ಲ. Same.
First ಯಾರು ಬರ್ತಾರೆ ಅವ್ರು ನಮ್ಮವ್ರು ಅಂತ ಹೇಳ್ತಾರೆ ಹೊರತು ಫಸ್ಟ್ ಬೇಸಿಕ್ ಇದ್ದವರಿಗೆ ಸಹಾಯ ಮಾಡಲ್ಲ.
ಇಲ್ಲ. ಈಗ ಇದಕ್ಕೋಸ್ಕರವೇ Badminton Association of India development ಪ್ರೋಗ್ರಾಮಿಗೆ ಅಲ್ಲಿ ಮೈಸೂರಲ್ಲಿ ಕೈ ಹಾಕಿದ್ದು ನಾವು. ಪಕ್ಕನೆ ಇದರಲ್ಲಿ ಯಾವುದೇ ಪೇರೆಂಟಿಗೆ ಕಷ್ಟ ಆಯಿತು ಅಂತ ಹೇಳುವಾಗ ಗೋಪಿಚಂದ್ ಅವರು ಭರವಸೆ ನೀಡಿದ್ದಾರೆ ಅಂದರೆ we will take care of those students.
If the play is good.
For 2 years, 2 ವರ್ಷಕ್ಕೆ ನಾವು ನೋಡ್ತೇವೆ ಅವನ ಪರ್ಫಾರ್ಮೆನ್ಸ್ ಮತ್ತೆ ಮೇಲೆ ಬಂದರೆ we will continue the support. Till that 2 years we are looking after him.
Very nice.
ಇದು ನನ್ನ ಹತ್ರ ಹೇಳಿದ್ದಾರೆ. ಆದರೆ ಆ ಸ್ಟ್ಯಾಂಡರ್ಡ್ನ ಮಕ್ಕಳಿರಬೇಕು, ಆ ಕಮಿಟ್ಮೆಂಟ್ ಇರಬೇಕು.
ಕಮಿಟ್ಮೆಂಟ್ ಇಂಪಾರ್ಟೆಂಟ್.
ಕಮಿಟ್ಮೆಂಟ್ ಮಾತ್ರ ಅಲ್ಲ, Create.
Standard, you can create the Standard.
Commitment is the most important. ಇದೇ ಗೋಪಿಚಂದ್ ಅಕಾಡೆಮಿಯಲ್ಲಿ ಎಲ್ಲದಕ್ಕೆ ಹೇಳುವಂಥದ್ದು. ಕಮಿಟ್ಮೆಂಟ್ ಇದ್ದರೆ we will make you player. Discipline, commitment, ಹಾಗೆ.
ತುಂಬ ಧನ್ಯವಾದಗಳು ಸರ್. ಭಾಳ ನಿಮ್ಮಲ್ಲಿರುವಂಥ ಅನುಭವವನ್ನು ಹಂಚಿಕೊಂಡಿದ್ದೀರಿ. ಅದೇ ರೀತಿ ತಂತ್ರಜ್ಞಾನ, ಡೆವಲಪ್ಮೆಂಟು, ಎಲ್ಲಕ್ಕಿಂತ ಮುಖ್ಯವಾಗಿ ಗೋಪಿಚಂದ್ ಜೊತೆ ನೀವೊಂದು ಸಂಪರ್ಕದಲ್ಲಿರೋದು ಕನ್ನಡಿಗರಾಗಿ ನಮಗೆಲ್ಲ ಹೆಮ್ಮೆ ಆಗಿದೆ. ತುಂಬ thanks sir.
ನಿಮಗೆ ಧನ್ಯವಾದಗಳು ಸರ್, ಬ್ಯಾಡ್ಮಿಂಟನ್ ಮತ್ತು ಮಕ್ಕಳ ಬಗ್ಗೆ ಮಾತಾಡಲಿಕ್ಕೆ ಚಾನ್ಸ್ ಕೊಟ್ಟದಕ್ಕೆ. ನಿಮ್ಮ Sports Mail ಈ ವೆಬ್ಸೈಟ್ ಮತ್ತು ನಿಮ್ಮ ಯೂಟ್ಯೂಬ್ ಚಾನಲಿಗೆ ನನ್ನ ಮತ್ತು ಸೋಮಶೇಖರ್ ಅವರಿಗೆ ಮತ್ತು ನಿಮ್ಮ ಮಗನಿಗೆ ಪ್ರಥಮ್ ಅವರಿಗೂ ಕೂಡ ಧನ್ಯವಾದಗಳು.
Thank you.
Thank you.